ಸ್ನೇಹಿತರೆ, ಸಮಯ 2:50. ನೋಡಿ ಸ್ನೇಹಿತರೆ, ನೀರು ಬಿಡ್ತಾ ಅನ್ನೋಕ್ಕೆ ಹರಿತಾ ಇದೆ. ಇದಕ್ಕಿಂತ ಸಾಕ್ಷಿ ಏನು ಕೊಡೋಕ್ಕತ್ತೈತೆ? ನಮ್ಮ ಕೆರೆಗಳು ಇವತ್ತು ಎಷ್ಟು ಹಾಳಾಗೋಯ್ತೆ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ. ಅಧಿಕಾರಿಗಳು ಕೆಲಸ ಮಾಡಲ್ಲ. ಹಿಂಗೆ ರಾಸಾಯನಿಕ ನೀರು ಹೋಗ್ತಾ ಇದ್ರೆ ನೋಡಿ. ನೋಡಿ, ಈ ಕಾಲುವೆ ಮುಚ್ಚೋಣ ಅಂತ ಮೊನ್ನೆ ಪೊಲೀಸ್ ಸ್ಟೇಷನ್ಗೆ ಇಟ್ಕೊಟ್ವಿ, ಒಪ್ಪಿಗೆ ಕೊಡಲಿಲ್ಲ. ಅದೇ ಇಲ್ಲಿಂದ ಇದು ಆ ಕಂಪ್ನಿಯ ಕಾಂಪೌಂಡು. ಈ ಮೂಲೆಯಿಂದ ಒಂದು 150 ಅಡಿ ದೂರದಲ್ಲಿ ಒಂದು ಕಾಲುವೆ, ಈ ಸೈಡ್ ಸ್ಲ್ಯಾಬ್ ಏನಿದೆ ಅದನ್ನ ತೆಗೆದಿದ್ದಾರೆ. ಅಲ್ಲಿ ನೀರು ಬರ್ತಾ ಇಲ್ಲ, ಆ ಮೂಲೆಯಿಂದ ಬರ್ತೈತೆ. ಇದಕ್ಕಿಂತ ಆಧಾರ ಇನ್ನೇನು ಕೊಡ್ಬೇಕಾಗ್ತೈತೆ ನಾವು? ಇಲ್ಲಿ ನೀರು ಬರಲ್ಲ, ಅಲ್ಲಿ ಬರ್ತೈತೆ ಅಂದರೆ ಇನ್ನೇನು ಕೊಡೋಣ? ಏನು ಮಾಡ್ಕೊಳಕ್ಕಾಗಲ್ಲ ಅನಿಸ್ತೈತೆ. ನೋಡೋಣ, ಸಂವಿಧಾನದಲ್ಲಿ ನಂಬಿಕೆ ಐತೆ, ಇವತ್ತಲ್ಲ ನಾಳೆ ಗೆಲ್ತೀವಿ. ನೋಡಿ, ಬ್ಯಾಂಕ್ ಸರ್ಕಲ್. ಇಲ್ಲಿ ನದಿ ಹುಟ್ಟೈತೆ. ಇದಕ್ಕಿಂತ ಬೇರೆ ನದಿ. ಸ್ವಲ್ಪ ದೂರದಲ್ಲಿ ಓಪನ್ ಇದೆ, ಅಲ್ಲಿ ಹರಿತಾರಂಥ ನೀರು.
ಇದಕ್ಕಿಂತ ಬೇರೆ ಇನ್ನೇನು ಸಾಕ್ಷಿ ಕೊಡೋಣ ಸ್ವಾಮಿ ನಾವು? ನೋಡಿ, ಇದು ಮಾರ್ಸನ ಕಡೆಯಿಂದ ಬರ್ತಾ ದೊಡ್ಡಬಳ್ಳಾಪುರಕ್ಕೆ ಹೋಗುವಂಥ ದಾರಿ. ನೋಡಿ, ಈ ಮಗ್ಲಲ್ಲಿ ನೀರು ಹರಿತಾ ಇಲ್ಲ. ಇದಕ್ಕೆ ನಾವು ದುಡ್ಡು ಕೊಡೋಕ್ಕಾಗ್ತೈತಾ? ಈ ಪಕ್ಕದಲ್ಲಿ ನೀರು ಹರಿಯಲ್ಲ. ನನಗೆ ಏನೀಗ ಭಾರತ್ ಪೆಟ್ರೋಲ್ ಬಂಕ್ ಇದೆ, ಈ ಕಡೆ ದೊಡ್ಡಬಳ್ಳಾಪುರದಿಂದ ಯಲಹಂಕಕ್ಕೆ ಹೋಗೋ ದಾರಿ ಒಳಗೆ ನೋಡಿ, ಇಲ್ಲಿ ಹನುಮಂತಪ್ಪ ಬಿಲ್ಡಿಂಗ್ ಕಟ್ಸಾರಲ್ಲ, ಬಿಲ್ಡಿಂಗ್ ಇದು. ಇಲ್ಲಿ ನೋಡಿ, ಈ ಕಡೆ ಎಷ್ಟು ನೀರು ಹೋಗ್ತೈತೆ. ಇದಕ್ಕಿಂತ ಬೇರೆ ಏನು ಆಧಾರ ಕೊಡೋಣ? ನೋಡಿ, ಭಾರತ್ ಪೆಟ್ರೋಲ್ ಬಂಕ್ ಮಗ್ಳು ಇರೋಂಥ ಕಾಲುವೆ ನೀರು ಹರಿತೈತೆ, ಆ ಮಗ್ಳಲ್ಲಿರೋಂಥ ಕಾಲುವೆ ನೀರು ಹರಿಯಲ್ಲ. ನೋಡಿ, ಇಲ್ಲಿ ನೀರು ಹರಿತಾ ಇಲ್ಲ ಇವಾಗ. ಇದಕ್ಕಿಂತ ಇನ್ನೇನು ಕೊಡೋಣ ಸ್ವಾಮಿ ಆಧಾರ? ಇನ್ನು ಆಧಾರ ಇನ್ನೇನು ಕೊಡ್ಬೋದು ಅಂತ ಹೇಳಿದ್ರೆ, ಈ ಕಾಲುವೆಗಳು ಚರಂಡಿ ಬಂದು ಲಾಸ್ಟ್ಗೆ ನಮ್ಮ ವೀರಾಪುರ ಕೆರೆಗೆ ಅಂತ ರಾಜಕಾಲುವೆ ಏರಿಯಾದಲ್ಲಿ ಬಂದು ಇದಿದೆ ನೋಡಿ, ಚರಂಡಿ ಇದ್ರ ಹತ್ರ ನೋಡಿ, ಇಲ್ಲಿ ನೀರು ಹರಿತಾ ಇಲ್ಲ. ಅದೇ ಆ ಪಕ್ಕ ಇದು ದೊಡ್ಡಬಳ್ಳಾಪುರದಿಂದ ಯಲಹಂಕಕ್ಕೆ ಹೋಗುವಂಥ ರಸ್ತೆ ಈ ಭಾಗದಲ್ಲಿ. ಈಗ ಭಾಗ ದೊಡ್ಡಬಳ್ಳಾಪುರದಿಂದ ಯಲಹಂಕ, ಇದು ಯಲಹಂಕದಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗುವಂಥ ಈ ಭಾಗದಲ್ಲಿ ನೀರು ಹರಿತಾ ಇಲ್ಲ ಆ ಭಾಗ. ಇದು ದೊಡ್ಡಬಳ್ಳಾಪುರದಿಂದ ಯಾವುದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಇದೆಯಲ್ಲ ಈ ಭಾಗ, ಏನೇ ದೊಡ್ಡಬಳ್ಳಾಪುರದಿಂದ ಯಲಹಂಕ ಕಡೆಗೆ ಹೋಗ್ತೀವಿ, ಇದೇನು ಕಟ್ಸ್ತವ್ರೆ ಅಡ್ಡ ಕಾಂಪೌಂಡ್ ಇದು ಹಾಕವ್ರೆ. ಈ ಭಾಗದಲ್ಲಿ ಮಾತ್ರ ನೀರು ಹರಿತೈತೆ ನೋಡಿ. ಇದಕ್ಕಿಂತ ಬೇರೆ ಇನ್ನೇನು ಕೊಡೋಣ ನಾವು ದಾರವ?
ಒಂದು ಕಾಲುವೆ ನೀರು ಹರಿಯೋದೇನು, ಒಂದು ಕಾಲುವೆ ನೀರು ಹರಿದಿರೋದೇನು. ಈಗ ಇಂಡಿಗೋ ಬ್ಲೂ ಯಾವುದು ಕಂಪ್ನಿ ಕಡೆ ಇರುವಂಥ ಕಾಲುವೆ, ಇಂಡಿಗೋ ಬ್ಲೂ ಕಂಪ್ನಿ ಕಡೆ ಇರುವಂಥ ಕಾಲುವೆ ನೀರು ಹರಿತೈತೆ. ಈ ಭಾಗದಲ್ಲಿರುವಂಥ ನೀರು ಹರಿತಾ ಇಲ್ಲ. ಆ ಇಂಡಿಗೋ ಬ್ಲೂ ಮುಂದೆ ಏನು ಕಾಲುವೆ ಹಾಕ್ಸಿದ್ವಿ, ಅಲ್ಲಿ ನೀರು ಗೊತ್ತಾಡ್ತೈತೆ. ಅದು ಮುಂದೆ ಒಂದು 100 ಅಡಿ ದೂರದಲ್ಲಿ ಕಾಂಪೌಂಡ್ ಮಗಳು ನೀರು ಬರೋಲ್ಲ. ಮತ್ತು ದಯಮಾಡಿ ಕ್ರಮ ತಗೊಳ್ಳಿ. ನಿಮ್ಮ ಅಧಿಕಾರಿಗಳು ತಗೊಳ್ಳಲ್ಲ ಅಂತ ಗೊತ್ತು, ಬಟ್ ಆದರೆ ನಾವು ದೂರು ಮಾಡೋದು ಮಾತ್ರ ನಿಲ್ಲಿಸಲ್ಲ. ನೋಡೋಣ ಸಂವಿಧಾನ ಗೆಲ್ತೈತೋ ಏನು ಗೆಲ್ತೈತೆ ಅಂತ ಭಾರತದಲ್ಲಿ ನೋಡಿ ಬಿಡೋಣ.